ಸೊ ಗೆಳೆಯರೇ, ನಾವೀಗ Genuine Ghee, ಪವಿತ್ರ ತುಪ್ಪ ಅನ್ಬೋದು ಕನ್ನಡದಲ್ಲಿ. ಜಿನೈನ್ ಅಂದ್ರೆ ಸಾತ್ವಿಕ ಆ, ತುಪ್ಪ. ಆ ಒಂದು ಫಲಕವನ್ನು ಹಾಕೊಂಡು ಇಲ್ಲಿ ಒಂದು ಅಂಗಡಿ ಇಟ್ಟಿದ್ದಾರೆ, ಈ ತರ ಒಂದು ಸ್ಟಾಲ್. ಬನ್ನಿ ಮಾತಾಡ್ಸೋಣ. ಮೇಡಮ್ ನಮಸ್ತೆ.
ನಮಸ್ತೆ.
ಸೊ ಏನಿದು ನಿಮ್ದು ಹೇಳಿ ಸ್ವಲ್ಪ. ಇದೇನಿದು Genuine Ghee ಅಂತ ಹಾಕಿದ್ದೀರಾ ಫಲಕ, ಸೊ ಇದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡಿ.
ಓಕೆ, ಇದು Genuine Ghee ಅಂತ ನಮ್ದು ಬ್ರ್ಯಾಂಡ್ ಹೆಸರು. ಸೊ ಇದು ಆ, ಬಂದ್ಬಿಟ್ಟು ದೇಸಿ ನಾಟಿ ಕೌ ನಾಟಿ ಕೌ ಹಸುವಿಂದು ತುಪ್ಪ.
ಹ್ಮ್
ಸೊ ನಮ್ದು ನಾವು ನಮ್ದು ಯುನೀಕ್ ಏನಂದ್ರೆ, ಯು ಎಸ್ ಪಿ ಏನಂದ್ರೆ, we prepare it from the traditional bilona method ಇಂದ. ಸೊ ಆಯುರ್ವೇದಿಕ್ ಬಿಲೋನಾ ಮೆಥಡ್ ಇಂದ ನಾವು ಇದನ್ನು ಪ್ರಿಪೇರ್ ಮಾಡ್ತೀವಿ.
ಹ್ಮ್ ಹಾ.
ಏನಂದ್ರೆ ನಮ್ಮ ಅಜ್ಜಿ ಕಾಲದಲ್ಲಿ ಏನ್ ಪ್ರಿಪೇರ್ ಮಾಡ್ತಿದಾರಲ್ಲ, ಸೊ ಅದೇ ರೀತಿ ನಾವು ಕರೆಕ್ಟ್ ಆಗಿ ಅದೇ ಪ್ರೊಸೆಸ್ ಅನ್ನು ಫಾಲೋ ಮಾಡ್ತೀವಿ.
ಹ್ಮ್ ಓಕೆ.
ಇದು ಕೈಯಲ್ಲಿ ಕಟ್ಬಿಟ್ಟು ಈ ತರ ಮಣ್ಣಿಂದು ಗಡಿಗೆಯಲ್ಲಿ ಕೈಯಲ್ಲಿ ಕಡಿದ್ರೆ ನ್ಯಾಚುರಲ್ ಅದ್ರ ಟೆಂಪರೇಚರ್ ಏನಿರತ್ತಲ್ಲ, ಆ ಟೆಂಪರೇಚರ್ ಇಂದ ಸೊ ನಿಮ್ಗೆ ಬಾಡಿಗೆ ಯಾವ ಫ್ಯಾಟ್ ಬೇಕಲ್ಲ, ಗುಡ್ ಫ್ಯಾಟ್, ಅದಷ್ಟೇ ನಿಮ್ದು ಬೆಣ್ಣೆ ಆಗಿ ಆಮೇಲೆ ನಾವು ಸ್ಲೋ ಹೀಟ್ ಅಲ್ಲಿ ಕಾಸ್ಬಿಟ್ಟು, ಸೊ ಆ ತರ ಹಳೆ ಕಾಲಲ್ಲಿ ಏನ್ ಮಾಡ್ತಿದ್ರೆ ಅದೇ ಪ್ರೊಸೆಸ್ ಯೂಸ್ ಮಾಡ್ತೀವಿ.
ಹಾ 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 ಹ್ಮ್ ಹಾ
So that is the reason ನಿಮ್ಗೆ ಈ ತರ ನೀವು- ಇದು ಗ್ರಾನ್ಯೂಸ್ ಎಲ್ಲ ಬರುತ್ತೆ ತುಪ್ಪದಲ್ಲಿ.
ಹ್ಮ್ ಹಾ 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 ಓಕೆ.
ಅದು ನಾವು ಟೇಸ್ಟ್ ಸಲುವಾಗಿ
ಹಾ
ಒಬ್ಬಟ್ಟು.
ಶೇಂಗದ ಹೋಳಿಗೆ ಜೊತೆ ತುಪ್ಪನ ಕೊಡ್ತಾ ಇದೀವಿ.
ಹಾ ಹಾ ಹಾ
ಒಂದ್ ಜನ ಅದನ್ನ ತಿಂದ್ಬಿಟ್ಟು ಅವ್ರಿಗೆ ಚೆನ್ನಾಗ್ ಅನ್ಸುತ್ತೆ, they'll buy.
Okay.
Thank you.
So sir, ಇದು ನೀವು ಎಷ್ಟು ವರ್ಷದಿಂದ ಸ್ಟಾರ್ಟ್ ಮಾಡಿದ್ದೀರಾ ಇದನ್ನ?
ಇದು almost three and half years ಇಂದ ಮಾಡ್ತಾ ಇದೀವಿ ಸರ್.
ಹಾ ಹಾ
ಸೊ ನಾವ್ ಇವಾಗ ಇದು ಲಿಮಿಟೆಡ್ ಇರೋದ್ರಿಂದ ನಮ್ಮ ನಾಟಿ ಕೌ ಇರೋದು ಟ್ವೆಂಟಿ ಇದೆ ನಮ್ಮ ಬಿಜಾಪುರ ಹಳ್ಳಿಯಲ್ಲಿ.
ಹಾ ಹಾ ಹಾ
ಸೊ ಅದು ಲಿಮಿಟೆಡ್ ಬರ್ತದೆ. So known people, custom, friends, relatives ಕೊಡ್ತಾ ಇದೀವಿ. ಇವಾಗ ಸ್ವಲ್ಪ ಕ್ವಾಂಟಿಟಿ ಜಾಸ್ತಿ ಆಗ್ತದೆ.
Okay.
So we are coming sale ಮಾಡ್ಲಿಕ್ಕೆ ಈ ತರ ಸ್ಟಾಲ್ ಎಲ್ಲ ಹಾಕ್ತಾ ಇದೀವಿ.
ಸೊ ಮೇಡಮ್, ನಿಮ್ ಮಾತು ನೋಡಿದ್ರೆ ಕನ್ನಡ ಮಾತಾಡಿದ್ರೆ, ಬಟ್ ಮೂಲವಾಗಿ ನೀವು ಮಾತೃಭಾಷೆ ಕನ್ನಡ ಅಲ್ಲ ಅಂತ ಅನ್ಸುತ್ತೆ, ಇದು ನಿಜನಾ?
ನಾವು ಕನ್ನಡ ಇಲ್ಲೇ ಹುಟ್ಟಿ ಬೆಳೆದಿದ್ದು. ಇವಾಗ ಏನಾಗತ್ತೆ, ಇಂಗ್ಲಿಷ್ ಮೀಡಿಯಂ ಸ್ಕೂಲ್ ಅಲ್ಲಿ ಇಟ್ಟಿರುವಾಗ ಕಂಪಲ್ಸರಿ ಇಂಗ್ಲಿಷ್ ಅಲ್ಲಿ ಮಾತಾಡ್ಬೇಕು, ಅಂದ್ರೆ ಫೈನ್ ಹಾಕ್ತಿವಿ ಅಂತ ಹೇಳ್ಬಿಡ್ತಾರೆ.
ಹಾ
ಸೊ ಅಲ್ಲೇ ನಮ್ಗೆ ಕನ್ನಡ ಅಲ್ಲಿ ಅಲ್ಲೇ ರಿಸ್ಟ್ರಿಕ್ಟ್ ಮಾಡ್ಬಿಡ್ತಾರೆ. ಬಟ್ ನಾವು ಕರ್ನಾಟಕದಲ್ಲಿ ಹುಟ್ಟಿರೋ ಸಲುವಾಗಿ ನಾವು ಕನ್ನಡ ಬಿಡ್ಲಿಕ್ಕೆ ಆಗಲ್ಲ.
ಇದು ನಮ್ ನಾರ್ತ್ ಕರ್ನಾಟಕ, ಬೆಂಗಳೂರು ಕರ್ನಾಟಕ ಮಿಕ್ಸ್ ಆಗಿ ಸ್ವಲ್ಪ ಪ್ರಾಬ್ಲಮ್
ನೀವು ನೋಡಿದ್ರೆ ನಮ್ ಬ್ಯಾನರ್ ಫಸ್ಟ್ ಹೆಸರು ಏನಿದೆ ನೋಡಿ, ಕನ್ನಡ ಅಲ್ಲಿ ಬರ್ದಿದ್ದೀವಿ.
ಹಾ ಹಾ ಹೌದೌದು, ನಿಜ.
ಸೊ ನಾವು ಹುಟ್ಟಿದ್ದು ಕನ್ನಡ, ನಾವು ಎಲ್ಲ ಇಲ್ಲಿ ಇದ್ದಿದ್ದು.
ಹಾ ಹಾ ಇಲ್ಲ, ನನ್ಗೆ ಹೆಮ್ಮೆ ಆಯ್ತು.
So we are from
ತಾವು ಎಷ್ಟು ಉತ್ಸಾಹದಿಂದ ಅದು ಕನ್ನಡ ಮಾತಾಡಿ ಎಕ್ಸ್ಪ್ಲೈನ್ ಮಾಡಿದ್ರಲ್ಲ, ವಿವರ ಕೊಟ್ರೆ, ನನಗೆ ಹೆಮ್ಮೆಯಿಂದ ಕೇಳ್ತಾ ಇದ್ದೀನಿ ಪ್ರಶ್ನೆ.
ಅಲ್ಲ, ನಮ್ ನಾರ್ತ್ ಕರ್ನಾಟಕ ಬೆಂಗಳೂರು ಕರ್ನಾಟಕ ಮಿಕ್ಸ್ ಆಗಿ ಕನ್ನಡ ಆ ತರ ಬರುತ್ತೆ.
ಹಾ ಹಾ ಇಲ್ಲ, ಬರ್ಲಿ, ಒಟ್ಟ ಯಾವುದೇ.
ನಾವು ಧಾರವಾಡ ಮಾತಾ ಮಾತಾಡಿದ್ರೆ ಅದು ಬೇರೆ ಆಗ್ಬಿಡುತ್ತೆ.
ಓಕೆ ಓಕೆ, ಸರಿ ಮೇಡಮ್, ಒಳ್ಳೆ ಮಾಹಿತಿ ಕೊಟ್ರಿ. ಈ ಜಿನೈನ್ ತುಪ್ಪ, Genuine Ghee, ಈಗ ಅವರು ನೆಕ್ಸ್ಟ್ ಆನ್ಲೈನ್ ಹೋಗ್ತಾ ಇದ್ದಾರೆ. ಸೊ ಇನ್ನಷ್ಟು ಅವರು ಬೇರೆ ಬೇರೆ ಕಡೆಗಳಲ್ಲಿ ಇದನ್ನ ಪಸರಿಸಿ ಆ, ಎಲ್ಲ ಕಡೆ Genuine Ghee ಸಿಗುವಂತೆ ಮಾಡ್ತಾರೆ ಅಂತ ನಾನು ಭಾವಿಸಿದ್ದೇನೆ. Thank you.
Thank you.